ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಮೊದಲಿಗೆ ತಮಗೆಲ್ಲ wish you happy new year two thousand twenty four. ಆ ದೇವರು ತಮಗೆಲ್ಲ ಒಳ್ಳೇದು ಮಾಡಲಿ. ಸೊ ಇವತ್ತಿನ ವ್ಲಾಗನ್ನು ನ್ಯೂ ಇಯರ್ ಮಾರ್ನಿಂಗ್ ಡೇನೇ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮಾರ್ನಿಂಗಲ್ಲಿ ನೋಡಿ, ಇವಾಗ ನಾನು ಟಿಫಿನ್ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಟಿಫಿನ್ ಬೆಳಿಗ್ಗೆ ಅತ್ತಿಗೆ ಮಾಡಿಟ್ಟು ಹೋಗಿದ್ದರು. ಸೊ ಟಿಫಿನನ್ನು ಇವಾಗ ತೊಗೊಂಡು ಹೋಗ್ತೀನಿ. ಆ್ಯಂಡ್ ಅದೇ ರೀತಿ ನೈಟ್ ಕೇಕ್ ತಂದಿದ್ವಿ, ಬಟ್ ಕೇಕ್ ಕಟ್ ಮಾಡೋಕ್ಕೆ ಆಗಲಿಲ್ಲ. ಹನ್ನೆರಡು ಗಂಟೆಗೆಲ್ಲ ಕೇಕ್ ಕಟ್ ಮಾಡಬೇಕು ಅಂದ್ಕೊಂಡ್ವಿ, ಬಟ್ ಕಟ್ ಮಾಡೋಕ್ಕೆ ಆಗಲಿಲ್ಲ. ಆದ್ಯ ಮತ್ತು ಗೋಲು ಬೇಗನೆ ಮಲ್ಕೊಂಬಿಟ್ರು. ಸೊ ಅವರಿಬ್ಬರು ಮಲಗಿದ ಮೇಲೆ ನಾವಷ್ಟೇ ಕೇಕ್ ಕಟ್ ಮಾಡೋದು ಚೆನ್ನಾಗಿ ಅನ್ನಿಸ್ಲಿಲ್ಲ. ಸೊ ಮಕ್ಕಳಿದ್ರೇ ಅಲ್ವಾ ಎಲ್ಲನೂ ಸೆಲೆಬ್ರೇಷನ್ ಚೆನ್ನಾಗಾಗೋದು. ಹಾಗಾಗಿ ಬೆಳಿಗ್ಗೆ ಕಟ್ ಮಾಡಿದರೆ ಆಯಿತು ಅಂತ ಅಂದ್ಕೊಂಡು ನೈಟ್ ಹಾಗೆ ಬಿಟ್ಬಿಟ್ವಿ. ಸೊ ಬೆಳಿಗ್ಗೆ ಆದ್ರೂ ಕೂಡ ಕಟ್ ಮಾಡೋಕ್ಕೆ ಆಗಲಿಲ್ಲ. ಸೊ ಇವಾಗ ಈವ್ನಿಂಗ್ ಮಾಡಬೇಕು ಅಂತ ಮತ್ತೆ ಕೇಕನ್ನು ಎತ್ತಿಟ್ಟಿದ್ದೀವಿ. ಸೊ ಇದು ಬಂದುಬಿಟ್ಟು ಬಾದಾಮ್ ಫ್ಲೇವರ್ದು, ತುಂಬಾ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮ್ ಕೂಡ ಇದನ್ನೇ ನಾವು ಆರ್ಡ್ರ್ ಮಾಡಿದ್ವಿ. ಈ ಟೈಮ್ ಕೂಡ ನಮ್ಮ ಮನೆಯವರು ಅದನ್ನೇ ತೊಗೊಂಬಂದಿದ್ದಾರೆ. ಸೊ ಇವಾಗ ಟಿಫಿನ್ಗೆ ಚಪಾತಿ ಮತ್ತು ಬದನೆಕಾಯಿ ಪಲ್ಯ ಇತ್ತು. ಸೊ ಇವಾಗ ಟಿಫಿನ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅದೇ ರೀತಿ ನಾನು ಮತ್ತು ನಮ್ಮ ಯಜಮಾನ್ರು ಇವತ್ತಿನ ಡೇನ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಸೊ ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಆ್ಯಂಡ್ ಅದೇ ರೀತಿ ಸ್ವಲ್ಪ ಬ್ಯಾಂಕಿಂದೆಲ್ಲನೂ ಕೂಡ ಕೆಲಸ ಇತ್ತು, ಅದನ್ನು ಕೂಡ ಮಾಡಬೇಕು ಅಂತ ಬೆಳಗ್ಗೆನೇ ಹೊರಟಿದ್ದೀವಿ. ಸೊ ಮೊದಲಿಗೆ ದೇವಸ್ಥಾನ ಮಾಡಿಕೊಂಡು ನಂತರ ಬ್ಯಾಂಕಿಗೆಲ್ಲ ಹೋಗೋಣ ಅಂತ ಅಂದ್ವಿ. ಸೊ ಇವಾಗ ಮೊದಲಿಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಅಥಣಿಯ ಅಂಬೇಡ್ಕರ್ ಸರ್ಕಲ್. ಸೊ ಇಲ್ಲಿ ನೋಡಿ, ಭೀಮಾ ಕೋರೆಗಾಂವ್ದ ಒಂದು ಪ್ರತಿಮೆಯನ್ನು ಇಲ್ಲಿ ಇಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿ ಮಾಡಿದ್ರು ಡೆಕೋರೇಷನ್ ಎಲ್ಲನೂ ಕೂಡ. ಸೊ ಇವಾಗ ಸಿದ್ದೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಇವತ್ತು ಸೋಮವಾರ ಆಗಿರೋದ್ರಿಂದ ತುಂಬಾ ಜನ ಬಂದಿದ್ದಾರೆ. ಸಿದ್ದೇಶ್ವರನ ವಾರ ಕೂಡ ಹೌದು. ಆ್ಯಂಡ್ ಅದೇ ರೀತಿ ಇವತ್ತು ಹೊಸ ವರ್ಷ ಇರೋದ್ರಿಂದ ಹೊಸ ವರ್ಷದಲ್ಲಿ ದೇವಸ್ಥಾನಕ್ಕೆ ಬಂದು ನಮ್ಮ ದಿನಾನ ಪ್ರಾರಂಭ ಮಾಡಬೇಕು ಅಂದ್ಕೊಂಡು ಕೂಡ ತುಂಬ ಜನ ಬಂದಿರ್ತಾರೆ. ಸೊ ಅದರಲ್ಲಿ ನಾವು ಕೂಡ ಒಬ್ಬರು. ಸೊ ತಾವುಗಳು ಕೂಡ ಎಲ್ಲ ನಮ್ಮ ಗ್ರಾಮ ದೇವತೆ, ನಮ್ಮ ಅಧಿದೇವತೆ ಆದಂಥ ಸಿದ್ದೇಶ್ವರರನ್ನು ಇಲ್ಲಿ ದರ್ಶನ ಮಾಡ್ಕೊಳ್ಬಹುದು.
ಸೊ ಈ ವರ್ಷನೂ ಕೂಡ ನಾವು ತುಂಬ ಪ್ಲ್ಯಾನ್ಸ್ಗಳನ್ನು ಹಾಕ್ಕೊಂಡಿದ್ದೀವಿ. ಸೊ ಅವೆಲ್ಲನೂ ಸಕ್ಸಸ್ ಆಗಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ತಾ ಇದ್ದೀವಿ. ಆ್ಯಂಡ್ ಅದೇ ರೀತಿ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ರಂಗೋಲಿಯನ್ನು ಬಿಡಿಸಿದ್ರು. ಆ್ಯಂಡ್ ಇಲ್ಲಿ ಶಂಕರನ ಒಂದು ಮೂರ್ತಿ ಇದೆ. ಸೊ ಅದರ ಹತ್ರನೇ ಇಲ್ಲಿ ಗಣೇಶ ಮಂದಿರ ಕೂಡ ಇದೆ. ಸೊ ಈವ್ನಿಂಗಲ್ಲಿ ಇನ್ನೂ ತುಂಬ ರಶ್ ಇರುತ್ತೆ, ಅದಕ್ಕೆ ಬೆಳಿಗ್ಗೆನೇ ಬಂದರೆ ಒಳ್ಳೆಯದು. ಸ್ವಲ್ಪ ರಶ್ ಕಡಿಮೆ ಇರುತ್ತೆ, ದೇವರ ದರ್ಶನ ಕೂಡ ಚೆನ್ನಾಗಾಗುತ್ತೆ. ಸೊ ಅಲ್ಲಿಂದ ನಂತರ ನಾವು ಎ ಪಿ ಎಮ್ ಸಿಗೆ ಹೋದ್ವಿ, ಅಥಣಿಯ ಕೃಷಿ ಮಾರುಕಟ್ಟೆ. Because ನಾವು ಆಲ್ರೆಡಿ ನಿಮಗೆಲ್ಲ ಗೊತ್ತಿದೆ ಗೋವಿನ ಜೋಳನ ಬೆಳೆದಿದ್ದೀವಿ ಅಂತ. ಅದನ್ನು ವೇಟ್ ಮಾಡಿಸೋದಿತ್ತು, ವೇಟ್ ಮಾಡಿಸಿನೇ ಅದನ್ನು ಮಾರಾಟ ಮಾಡಬೇಕು. ಅದು ಇನ್ನೂ ತೇವಾಂಶ ಇತ್ತು ಅಂದರೆ ಅದನ್ನು ಮಾರಾಟ ಮಾಡಿದರೆ ಬೆಲೆ ಕಡಿಮೆ ಹಿಡಿತಾರೆ. ಸೊ ಹಾಗಾಗಿ ಅದರಲ್ಲಿ ತೇವಾಂಶ ಕಡಿಮೆ ಆಗಿದೆಯಾ ಅನ್ನೋದನ್ನು ಚೆಕ್ ಮಾಡೋದಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಸೊ ಇನ್ನು ನಮ್ಮದು ಇನ್ನೂ ಎರಡು ಮೂರು ಬಿಸಿಲು ಆಗಬೇಕಂತೆ, ಆವಾಗ ಅದು ಚೆನ್ನಾಗಿ ಒಣಗಿಬಿಡತ್ತೆ. ಆವಾಗ ತೇವಾಂಶ ಕಡಿಮೆ ಆದರೆ ಮಾತ್ರ ಬೆಲೆ ಹೆಚ್ಚಿಗೆ ತಗೊಳ್ತಾರೆ. ಸೊ ಹಾಗಾಗಿ ಇಲ್ಲಿ ಚೆಕ್ ಮಾಡಿಸೋದಕ್ಕೆ ಬಂದಿದ್ದೀವಿ. ಸೊ ಮೊನ್ನೆ ಎಲ್ಲ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ ತಮಗೆ, ನಾವು ಮ ಬೆಳೆದಿರೋ ಬೆಳೆ ಕೈಗೆ ಸಿಗುತ್ತೋ ಇಲ್ವೋ ಅಂತ ಯೋಚನೆ ಮಾಡ್ತಿದ್ದೀವಿ. Because ಈ ಥರ ಮಂಜು ಬೀಳ್ತಾ ಇದೆ, ಸೊ ಮಂಜಿಗೆ ಇದು ಹಾಳಾಗುತ್ತೆ ಅನ್ನೋ ಭಯ ಇತ್ತು ಅಂತ. ಬಟ್ ಆ ಭಯ ಇಲ್ಲ ನೋಡಿ, ಇವಾಗ ಬೆಳೆ ಚೆನ್ನಾಗಿ ಬಂದಿದೆ ದೇವ್ರ ಕೃಪೆಯಿಂದ. ಸೊ ನಾವು ನಂಬಿರುವಂಥ ದೇವರು ನಮ್ಮ ಕೈ ಬಿಡಲಿಲ್ಲ. ಸೊ ಇನ್ನೂ ಸ್ವಲ್ಪ ತೇವಾಂಶ ಇದೆ ಅಂತ ಹೇಳಿದರು. ಸೊ ಹಾಗಾಗಿ ಇನ್ನೂ ಒಂದು ನಾಲ್ಕೈದು ದಿನ ಬಿಟ್ಟು ಅದನ್ನು ಚೆನ್ನಾಗಿ ಒಣಗಿಸ್ಬಿಟ್ಟು ಮತ್ತೆ ಚೆಕ್ ಮಾಡೋಕ್ಕೆ ಬನ್ನಿ ಅಂತ ಹೇಳಿದ್ದಾರೆ. ಸೊ ನೋಡೋಣ ಅವಾಗ ಏನಾಗುತ್ತೆ ಅಂತ. ಸೊ ರಾಶಿ ಎಲ್ಲ ಮಾಡೋದಕ್ಕೆ ನಾನು ಹೋಗಬೇಕು ಅಂದ್ಕೊಂಡಿದ್ದೆ ಹೊಲಕ್ಕೆ, ಸೊ ಹೋಗೋಕ್ಕಾಗಲಿಲ್ಲ. ಸೊ ಆ ವಿಡಿಯೋಸ್ ಎಲ್ಲ ನಮ್ಮ ಯಜಮಾನ್ರು ಮಾಡಿದ್ದಾರೆ. ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ನಾನು ನಿಮ್ಮ ಜೊತೆಗೆ ಅದನ್ನು ಶೇರ್ ಮಾಡ್ತೀನಿ. ಸೊ ಇವಾಗ ಬ್ಯಾಂಕ್ ಕೆಲಸಕ್ಕೆ ಅಂತ ಮತ್ತೆ ಬ್ಯಾಂಕಿಗೆ ಬಂದಿದ್ದೀವಿ, ಫೆಡ್ರಲ್ ಬ್ಯಾಂಕ್ಗೆ. ಸೊ ಆ ಕೆಲಸ ಎಲ್ಲ ಮುಗೀತು. ನಂತರ ಅದೇನು ಕೂಡ ಸ್ಕೂಲಿಂದ ಕರ್ಕೊಂಬಂದೆ. ಸೊ ಸ್ಕೂಲಿಂದ ಕರ್ಕೊಂಬಂದು ಅವಳನ್ನು ಕೂಡ ಇಲ್ಲೇನೆ ಕೂಡಿಸ್ಕೊಂಡಿದ್ದೀವಿ. ಆ್ಯಂಡ್ ನಂತರ ಆಕ್ಸಿಸ್ ಬ್ಯಾಂಕಿಗೆ ಬಂದಿದ್ವಿ ನಾವು, ನಮ್ಮ ಮನೆಯವರು ಇಲ್ಲಿ ಅಕೌಂಟ್ ತೆಗಿಬೇಕಿತ್ತು ಹಾಗಾಗಿ. ಆ್ಯಂಡ್ ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಆದ್ಯನ್ಗೆ ಊಟಕ್ಕೆ ಅಂತ ಸಜ್ಜಕ ಮಾಡಿದ್ದೀನಿ.
ಸೊ ಸಜ್ಜಕ ನೋಡಿ, ಇದು ಮಕ್ಕಳಿಗೆ ತುಂಬಾ ಒಳ್ಳೆಯದು, ಹೆಲ್ದಿ ಫುಡ್ ಇದು. ಆ್ಯಂಡ್ ಇದರಿಂದ ವೇಟ್ ಗೇನ್ ಕೂಡ ಆಗುತ್ತೆ. ಸೊ ಡೇದಲ್ಲಿ ಒನ್ ಟೈಮ್ ನಾನು ಅವಳಿಗೆ ಇದನ್ನು ಮಾಡಿ ಕೊಡ್ತೀನಿ. ಸೊ ನೋಡಿ, ಇಲ್ಲಿ ಆದ್ಯ ಮತ್ತು ಅವಳು ಫ್ರೆಂಡ್ಸ್ ಆಟ ಆಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಆದ್ಯನ್ಗೆ ಪೌಡ್ರ್ ಸಿಕ್ಬಿಟ್ಟಿದೆ, ಮತ್ತೆ ಪೌಡ್ರ್ ಆಟ ಆಡಿದಾಳೆ ನೋಡಿ. ಸೊ ಒನ್ಸ್ ಅಗೇನ್ ತಮಗೆಲ್ಲ happy new year friends. So ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಅದೇ ರೀತಿ ಇವತ್ತಿನ ವಿಡಿಯೋ ಲೈಕ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಆ್ಯಂಡ್ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್ ಬಾಯ್.
Happy New Year! Happy New Year!